ಶ್ರೀದೇವಿ, ಪಾರ್ವತಿ, ಕೋಳಿ ಕೂಗ್ ಹೊತ್ತು ಹೊತ್ತು ನೆತ್ತಿ ಮ್ಯಾಲ ಬಂತು. ಇನ್ನು ನಿಮಗ್ ಹೊತ್ತಾಗಿಲ್ಲ ನೀ ಹೇಳಾಕ? ಲಘು ಹೇಳ್ರಿ. ಒಬ್ಬಾಕಿ ಮನಿ ಕೆಲಸ ಮಾಡ್ರಿ, ಇನ್ನೊಬ್ಬಾಕಿ ಹೊಲದ ದಗದಕ್ ಹೋಗ್ರಿ.
ಮಾವರ, ಇವತ್ತು ತೋಟಕ್ಕೆ ಹೋಗುದ್ ಆಗಂಗಿಲ್ರಿ. ಮನಿ ದಗದನ ಬಾಳ ಐತ್ರಿ. ಮತ್ತ ಆಕಿನ ಊರಿಗೆ ಹೋಗ್ತೀನಿ ಅಂತ ಅನ್ನಕತ್ತಾಳ್ರಿ.
ನೀನು ಆರಾಮ್ ಉಂಡು ತಿಂದು ಮನ್ಯಾಗ ಬೆಚ್ಚಗ ಮಕ್ಕೋ, ಆಕಿ ಊರೂರು ತಿರುಗಾಡಿ ಬರ್ಲಿ. ಏಯ್, ಯಾರ ಮುಂದೆ ಮಾತಾಡ್ತಿ ಅನ್ನೋದು ಖಬರ್ ಐತೆ ನಿನಗ?
ಆತಾಡ್ರಿ ಮಾವರ, ಪಟ್ನ ಮನಿ ದಗದ ಮುಗಿಸ್ಕೊಂಡು ತೋಟಕ್ಕೆ ಹೋಗ್ತೀನಿ.
ಆತಾತು, ನೀ ಮನಿ ಕೆಲಸ ಮುಗಿಸ್ಕೊಂಡು ತೋಟಕ್ ಹೋಗು. ಪಾರ್ವತಿ, ಆಕಿ ಊರಿಗೆ ಹೋಕ್ಕೇನಂತಂದ್ಲಲ್ಲ, ಬಾ ಅಂತ ಹೇಳ ಆಕಿಗೆ.
ಮಾವ ಭಯಕತ್ತಾನಲ್ಲಿ, ಬಾ ಅಲ್ಲಿ.
ಅಕ್ಕ, ನೀನೇ ಏನಾರ ಹೇಳಿ ಬಗೆಹರಿಸ್ಬಾರ್ದಾ? ನಲ್ ಬಣ್ಣ ಸುಮ್ಮ ಬೇಕೋತ್ ಕುಂಟಿರ್ತಾರ. ನಾವ್ ಊರಿಗೆ ಬೇರೆ ಹೊಂಟೀವಿ.
ಪಾರ್ವತಿ, ಲಘುನ ಕಳಿಸ್ಕೊಡಾಕಿನ.
ಮತ್ತೆ ಬೈತಾನ, ನೀ ಹೋಗ್ ಮಾತಾಡ.
ಯಾಕ್ರಿ ಮಾವ?
ಯಾರ ಮಾತು ಕೇಳ್ಕೊಂಡು ಊರಿಗೆ ಹೋಗಾಕ್ ತಯಾರಾಗಿ ನೀನು? ಆ ಈ ಮನ್ಯಾಗ ಹೇಳವ್ರು ಕೇಳವ್ರು ಯಾರು ಇಲ್ಲ ಅಂತ ತಿಳ್ಕೊಂಡೇನ? ಹೋಗ, ಆ ಪತ್ಲಾ ಕಳೆದ ಹಳೆ ಪತ್ಲಾ ಉಟ್ಕೊಂಡು ನಡಿ ಹೊಲಕ್ಕ.
ಏ ತಯಾರಾಗಿಲ್ಲ, ಅಲ್ಲಿ ಬಸ್ ಬಂದ್ ನಿಂತೈತೆ. ಮತ್ತ ಅದು ಹೋತಂದ್ರ ಒಂದಕ್ಕೈತಿ ಬಸ್. ಬಾ ಲಗುನ ಬಾ ಜಲ್ದಿ.
ಏನಪ್ಪಾ, 4 ದಿವ್ಸಕ್ಕ 8 ದಿವ್ಸಕ್ಕ ಏನಿದ ತವ್ರ ಮನಿಗ್ ಹೋಗೋದು? ಆಟ ಹಚ್ಚಿರೇನ? ಅಲ್ಲಿಂದ ಏನ್ ಲಾಭ ತರ್ತಾಳನ? ಬಂಗಾರ ಹೊತ್ಕೊಂಡು ಬರ್ತಾಳನ?
ಯಾಕ ಹೋಗಿ ಬರ್ತನಾಕತ್ತ? ಹೋಗ್ಲಿ ಬಿಡಪ್ಪ. ಹೋಗಾಗ ಹೊರಗೆ ಏನ್ ಕಿರಿಕಿರಿ ನಿಂದು?
ಚಂದ್ರಿಯ, ನಿಮ್ಮ ಹೆಂಡ್ರ ಮುಂದೆ ಏನಾರ ನನಗೆ ಎದರ ವಾದಿಸಿದ್ರಿ ಅಂದ್ರ ಮಕ್ಕಳ ಇಲ್ಲೋಡ, ನಿಮ್ಮ ಚರ್ಮನ ಸುಲದ ಬಿಡುತ್ತೇನೆ.
ಬರ್ಬರ್ತ ಹಿಂಗ್ಯಾಕ್ ಮಾಡಾಕತ್ತಿ ಅಪ್ಪ ನೀ? ನಮ್ನ ಏನ್ ಸೇರ್ಲಾರ್ದಂಗ ಮಾಡಾಕತ್ತಿಲ್ಲ.
ಎಂದ ನಿಮ್ಮ ತಲಿ ಮ್ಯಾಗ ಅಕ್ಕಿ ಕಾಳು ಹಾಕಿದ್ನೋ ಆಗಲಿಂದ ನೀವು ಹೆಂಡ್ರ ಬೆನ್ ಹತ್ತಿ ಅಡ್ಡಾಡಕತ್ತಿದ್ರಿ. ಅವಾಗ ಗೊತ್ತಾತು ನಾ ಯಾರ್ ಕೂಡಿ ಹೆಂಗ ಮಾತಾಡಬೇಕು ಅನ್ನೋದು.
ಊರಿಗೆ ಹೋಗ್ಬೇಕಂದ್ರ ಮಾವರ ಬಿಡಿಸಿ ಹೊಲಕ್ ಕಳ್ಸ್ಯಾರ. ಹಿಂಗ್ ಮಾಡಿದ್ರ ಹೆಂಗ್ ಮಾವ?
ನೀವು ಅಪ್ಪ ಎಲ್ಲಾರ ಊರಿಗೆ ಹೋದಾಗ, ಎಲ್ಲಾರ ಹೊರ ಹೋದಾಗ ಹೋಗುದಿಲ್ಲ. ಅಪ್ಪ ಮನ್ಯಾಗ ಇದ್ದಾಗ ಹೋಗ್ಕಿರಿ. ಚಂದ್ರ ಒಂದ್ ಮಾತು ಹೇಳಿ ಇಬ್ರು ಜೋಡಿ ಮ್ಯಾಗ ಹೋಗ್ಬರ್ಬೇಕಿಲ್ಲ.
ನೀವ್ ಹಂಗ ಇವ್ರು ಹಂಗ. ಮಾವ ಅಂದ್ರ ಸಾಕ ಅಂಜ್ ಸಾಯ್ತಾರ.
ನಮ್ಮಪ್ಪ ಹಂಗ ಅದಾನವ, ನಾವ್ರ ಏನ್ ಮಾಡೋಣ? ಆದ್ರ ಪುಣ್ಯಕ್ಕ ನಾವು ಅಣ್ಣ ತಮ್ಮ ಚಲೋ ಇದಿಲ್ಲ, ಅಟ್ಟ ಸಾಕು. ಮನ್ಯಾಗ ಎಲ್ಲಾರು ಸುದ್ದ ದೇವಿ ಚಂದ ನಡೈತಿ. ಆದ್ರ ಅಪ್ಪನ ಕಿರಿಕಿರಿಯಿಂದ, ಅಪ್ಪ ಹಿಂಗ್ ಸಿಟಕ್ ಸಿಟಕ್ ಮಾಡೋದ್ರಿಂದ ಯಾರಿಗೂ ನೆಮ್ಮದಿ ಇಲ್ಲಾರಂಗ ಆಗೈತಿ.
ಯಾರು ಮಾತಾಡ್ತಾರ ನಮ್ ಜೊತೆ ಓಣ್ಯಾಗ ಹೇಳು? ಆ ಇವನ್ ಸಂಬಂಧ ಎಲ್ಲಾರು.
ಆದಷ್ಟು ನಿಮಗ್ ದಿನ ಮೇಲೆ ಬರ್ತೈತಿ, ಏನ್ ಮಾಡ್ತೀರಿ ನೋಡ್ ಮಾವ.
ಯಪ್ಪ, ನಾವ್ ಬಿಡು, ನಿನ್ ಮಕ್ಕಳು ನಡಿತೈತಿ. ಅವ್ರ ಮನಿ ಸುಸ್ತಾರಪ್ಪ, ಅವ್ರಿಗೆ ಒಂದ್ ಸಾವನ್ ಕಿರಿಕಿರಿ ಮಾಡ್ತೈತ. ಯಾಕ್ ಬೇಕಪ್ಪ ಇದೆಲ್ಲ? ಅಲ್ಲ, ಒಂದ್ ವೇಳೆ ಅವ್ರ ತವ್ರ ಮನಿಯವ್ರಿಗೆ ಹೊಟ್ಟೆ ಹೋದಾಗ ಹಿಂಗ್ ಮಾಡ್ತಾನ ಮಾವ, ಹಿಂಗ್ ಕಾಡ್ತಾನ ಅಂತ ಹೇಳಿದ್ರ ಸುಮ್ನೆ ಮನಿ ಮರ್ಯಾದಿನ ಅಲ್ಲ, ನಿನ್ ಮರ್ಯಾದಿನ. ಹೌದ್ರ ಹೌದೇನ?
ಅಪ್ಪಗ ಬುದ್ಧಿ ಹೇಳುವಷ್ಟು ದೊಡ್ಡ ಮಾದೇನಲ್ಲಿ ಬಾಯ್ ಮ್ಯಾಗ ಒದ್ನಿ ಅಂದ್ರೆ ಬಾಯನ್ ಹಲ ಬಕ್ ಅಂದವು ಮಗನ.
ಬುದ್ಧಿ ಹೇಳಾಕತ್ತಿಲ್ಲಪ್ಪ, ಬರ್ಬರ್ತಾ ನಿನಗೂ ವಯಸ್ಸಾತು, ಯಾರ ಜೊತೆ ಹೆಂಗ್ ನಡ್ಕೋಬೇಕು ಹಂಗ್ ನಡ್ಕೋ. ಸುಮ್ನ ಮನ್ಯಾಗ ಕಿರಿಕಿರಿ ಚಲೋ ಅಲ್ಲ ನೋಡ.
ಈ ಮನ್ಯಾಗ ನಿನ್ ಕಿರಿಕಿರಿ ಆಗೋದಿತ್ತಂದ್ರ ನಿನ್ ಹೆಂಡತಿನ ಕರ್ಕೊಂಡೋಗಿ ಎಲ್ಲಾರ ಬಾಳೆ ಮಾಡ್ಕೊ ಹೋಗು. ಈ ಮನ್ಯಾಗ ನಾ ಹೇಳಿದಂಗ್ ಕೇಳ್ಕೊಂಡು ಇರೋದಾದ್ರೆ ಇರಬೇಕು, ಇಲ್ಲ ಕಿತ್ಕೊಂಡು ಹೋಗಬೇಕು.
ಎಂತ ಮನಸ್ಸು ಮರ, ಮಕ್ಕಳಿಗೆ ಮನಿ ಬಿಟ್ಟು ಹೊರ ಅಂತಿಲ್ಲ. ಸ್ವಲ್ಪ ನಾವು ನಮ್ಮೋರನ್ನೋ ಮನಸ್ಸಿರ್ಬೇಕು. ನಿಂದೆಂತ ಕಟಕ್ ಮನಸ್ಸು ಮರ.
ಸಿದ್ಧ, ಈ ಮನಿ ಕಾರ್ಭಾರ ನನ್ನ ಕೈಯಾಗೈತಿ. ನಾ ಹೇಳ್ದಂಗ್ ಕೇಳ್ಕೊಂಡು ಈ ಮನ್ಯಾಗ ಇರೋದಾತ್ರಿ ಇರ್ಬೇಕು, ಇಲ್ಲ ಕಿತ್ಕೊಂಡು ಹೋಗಬೇಕು.
ಕಾರ್ಬಾರ ಮಾಡಪ್ಪ, ಮನಿ ಹಿರಿಯ ಮನುಷ್ಯ ಅದಿ, ನಾವು ಬ್ಯಾಡ ಅಂದಿಲ್ಲ. ಆದ್ರ ಮನ್ಯಾನ ಮಂದಿಗರ ಸ್ವಲ್ಪ ಚಂದ ನಕ್ಕೋತ ಮಾತಾಡ. ಮನ್ಯಾನ ಮಂದಿಗೂ ಹಿಂಗ ಕಿರಿಕಿರಿ ಮಾಡಾಕತ್ತಿ ಅಂದ್ರ ಅಲ್ಲ, ನಮ್ದು ಬಿಡು, ಆ ಬಂದವ್ರ ಕಾಲರ ಹೆಂಗ್ ನಿಂದಿರ್ತಾವ ಮನ್ಯಾಗ?
<laughs> ಬಪ್ಪರೆ ಮಗನ, ನಿಮ್ಮ ಹೆಂಡ್ರು ನಿಮ್ಮ ಕಿವಿ ಓದಾಕತ್ತಾರನ, ಅದಕ್ಕ ಹೆಂಡ್ರ ಕಡೆ ಕಳ್ಳ ಜಗ್ಗಾಕತ್ತಾನೋ ಮಕ್ಕಳ. ಆ
ಈ ಮನಿ ಬೆಳಗಾಕ ಬಂದಾರ ಅವ್ರು. ಆ ಹೊತ್ತು ಹೊತ್ತಿಗೆ ಕೂಳ್ ಮಾಡಿ ಹಾಕ್ತಾರ. ಅಟೆಲ್ಲ ಹೊಲ ಮನಿ ದಗದ ಮಾಡಿ, ಮನ್ಯಾಗ ದಗದ ಮಾಡಿ, ಮತ್ ಹಿಂಗ ಅನ್ಸೋಳಂದ್ರ ಯಾರು ಅನ್ಸುತ್ತಾರಪ್ಪ ಈಗಿನ ಕಾಲದಾಗ? ಮನಿಗ್ ಹಿರಿಯ ಮನುಷ್ಯ ಅದಿ, ಊರಾಗ ದೊಡ್ಡ ಗೌಡ ಅದಿ, ಅದು ಹೆಸರಿಗೆ ಅಷ್ಟ ಆಗ್ಬಾರ್ದು, ಸ್ವಲ್ಪ ಮನ್ಯಾನ ಮಂದಿಗೂ ಆಗ್ಬೇಕು ನೋಡ್ ಮರ.
ನನ್ನ ಹರಿದ ಕಾಲದಿಂದನೇ ಇಲ್ಲಿ ಮಟನು ನನ್ನ ಗೌಡ್ಕಿ ಕಿಮ್ಮತ್ತು ಕಾಕೊಂಡು ಬಂದೇನಿ. ಊರು ಜನನ ನನ್ನ ನೋಡಿ ಗದ ಗದ ನಡಗುತ್ತಿತ್ತು. ಅಂಥದ್ದು ನೀವು ನನ್ನಂಗ ಇರೋದಾದ್ರ ಈ ಮನ್ಯಾಗ ಇರ್ರಿ, ಇಲ್ಲ ಕಿತ್ಕೊಂಡು ಹೋಗ್ಬಿಡಿ.
ನೋಡಪ್ಪ, ಮನ್ಯಾಗ ಸ್ವಲ್ಪ ಅವ್ರ ಜೊತೆ ಚಂದ ನೋಡ್ಕೊ.
ಈ ಮಕ್ಕಳು ಯಾವಾಗ ಹಿಂಗ ಮಾತಾಡಕ್ ಹತ್ತಿದ್ರ ಮನ್ಯಾಗ ಇವ್ರಿಗೆ ಅವ್ರ ಕುಮ್ಮಕ್ಕ ಬಾಳ ಐತಿ ಅಂತ ಇವ್ರನ್ನ ಸೈಲ್ ಬಿಡೋನು. ಆ ಸುಬ್ಬಾರ್ನ ಹತೋಟಿಯಾಗಿಡೋನು. ಅಳಿಯ, ಹಿಂಗಿದ್ರೆ ಹೆಂಗಲೆ? ಸ್ವಲ್ಪ ಶಿಸ್ತಾಗಿರ್ಬೇಕು. ಯಾಕ ನೀ ಒಬ್ಬನ ಬಂದಿಯಲ್ಲ, ನಿಮ್ಮವ್ ಬರಾಕೆ ಯಾಕ ಬರ್ಲಿಲ್ಲಲ್ಲೋ?
ಎಲ್ಲಾರು ಆರಾಮದಾರ ಮಾವ, ನೀನ ಊರ್ ಕಡೆ ಬರೋದ ಬಿಟ್ಟಿ.
ಊರ್ ಕಡೆ ಬರ್ಬೇಕಂದ್ರ ನಮ್ಮ ಮನಿ ರಗಳಿ ಬಾಳ ಐತಿ.
ಅದು ನಿಮ್ಮ ಅವ್ವಗೆಲ್ಲ ಗೊತ್ತೈತಿ, ನಿನಗೆ ತಿಳಿ ಮಾತಲ್ಲ ಅದು. <laughs> ನಿನ್ನ ಮದುವೆ ಖರ್ಚನಲ್ಲೇ ಆಗಲೇ ಹತ್ಯಾಕ 15 ಲಕ್ಷ ಖರ್ಚಾಗಲಿ, ನಾನಾ ನೋಡ್ಕೊಂತೇನೆ ಹೋಗ್.
ಈ ಪ್ರೀತಿ ಈ ಕಾಳಜಿ ಹಡದ ಮಕ್ಕಳ ಮ್ಯಾಗಿಲ್ಲ, ಸ್ವಸ್ಥರ ಮ್ಯಾಗಿಲ್ಲ, ಇವ್ರ ಮ್ಯಾಗ ಅಟ್ಯಾಕಪ್ಪ ನಿನಗೆ.
ಅವ ನಮ್ಮ ತಂಗಿ ಮಗ ಅದಾನ. ಇಲ್ಲಿವರೆಗೂ ನಾ ಹಾಕಿದ ಮಾತನ್ನ ಅವುಗಳು ಹಾಕಿದ್ರು ದಾಟಿಲ್ಲ ಅವರು. ಅಂಥವ್ರು ಅದಾರ ಗೊತ್ತಾತನ? ನೀವು ಮಕ್ಕಳದಿ ತಗೊಂಡು.
ಬಿಡ, ಇದನ್ನಿಟ್ಟು ಮಾತಾಡಿ ಅವ್ರಿಗೆ ನಮಗೆ ಯಾಕೆ ಕೆಟ್ಟಸ್ತನ ಮಾಡ್ತಿ? ಇದು ಕಿರಣ, ಆರಾಮದೆ? ಯಾವ ಬಂದಿ? ಒಬ್ಬನ ಬಂದಿಲ್ಲ, ಅತ್ತಿನ ಕರ್ಕೊಂಬರ್ಬೇಕಿಲ್ಲ.
ಮದ್ವಿ ಮಾತಾಕತೆ ಮಾತಾಡಕತ್ತಿದ್ರು. ನಮ್ಮವ್ವ ನಿಮ್ಮ ಮಾವಗಡ ಭೇಟಿ ಆಗಿ ಬಾ ಅಂತಂದ್ಲು, ಅದಕ್ಕ ಜರ ಭೇಟಿ ಆಗತ್ತೆ ಬಂದಿದ್ದೆ.
ಆತ್ ತಗೋ, ಊಟ ಗೀಟ ಮಾಡು ನೀನು. ಹಂಗ ಹೊಲದ ಕಡೆ ಅಡ್ಡಾಡ್ಕೊಂಡು ಬಾ, ಕಬ್ಬ ನೆಲ್ಲ ಹೆಂಗೈತ್ ನೋಡಿ ಬಾ. ಹಾ.
ಹಾ ರೀ.
ಹೋಗ್ ಹೋಗ್. ಏ ಬರ್ಲಿ ನೀವು ಒಳಗ.
ಚಂದ್ರು, ಏನಪ್ಪ ಮನ್ಯಾಗ ಮಾವನ್ ಕಿರಿಕಿರಿ, ಒಟ್ಟ ನೆಮ್ಮದಿಯಿಂದ ಇರಾಕಾಗವಲ್ ನೋಡು.
ನಮ್ಮ ಮುಖ ನೋಡ್ಯಾರ ಗಪ್ಪಿರವ, ಅದ ನಿನ್ ಜಾಗದಾಗ ಮತ್ ಯಾರು ಇದ್ರ ನಮ್ಮ ಮನಿ ಮರ್ಯಾದೆನ ಹೋಗ್ತಿತ್ತು.
ನಿನ್ ಮುಖ ನೋಡಿ, ನಿಮ್ಮ ಅಣ್ಣನ ಮುಖ ನೋಡಿ ನಾವು ಸುಮ್ಮನೆ ಇದೀವಿ. ಆದ್ರ ಮಾವನ್ ಕಿರಿಕಿರಿ ಭಾಳ ಆಗಾಕತ್ತೈತಿ.
ವೈನಿ, ಅವ ನಿಮ್ಗ ಅಷ್ಟ ಅಂದ್ರ ನಾವು ವಿಚಾರ ಮಾಡ್ತಿದ್ದೀವಿ, ಅವ ನಮಗೂ ಅಂತಾನ, ಯಾರನ್ನ ಬಿಟ್ಟನ್ ಹೇಳವ?
ಎಲ್ಲಾರ್ಗು ಬಾಯ್ ಮಾಡ್ತಾನ, ಆದ್ರೆ ಎಲ್ಲಾರ ಮುಂದೆ ಇದೇನ್ ಚಂದ ಅನ್ಸುತ್ತ?
ಆಕಿನೂ ಹಂಗ ಅಂತಾಳ, ನೀನು ಹಿಂಗಂತಿ, ಇಬ್ರು ಹಿಂಗಂದ್ರ ಹೆಂಗ್ ವೈನಿ? ಒಬ್ಬರ ಸಮಾಧಾನ ಹೋಗ್ಬೇಕಿಲ್ಲ.
ಏನೇನಪ್ಪ, ನಮಗಂತೂ ಸಾಕ್ ಸಾಕ ಹೋಗೈತಿ.
ಈ ಆಪ.
ಸಿದ್ಧ, ಹೊಲಕ್ಕ ದಗದಕ್ಕೆ ಎಷ್ಟು ಮಂದಿ ಆಳುಗಳು ಬಂದಾವು?
ಒಂದ್ 7 ಮಂದಿ ಬಂದಾರಪ್ಪ.
7 ಮಂದಿ. ಅವ್ರನ್ನ ದಗದಕ್ಕೆ ಹಚ್ಚಿ ನೀವು ಆರಾಮ್ ಕುಂಡ್ರಾಕ್ ಹತ್ತೀರೋ, ನಾ ಅವ್ರ ಕೂಡ ದಗದ ತಗೊಳಕ್ ಹತ್ತೀರೋ ಏನ?
ನಿನ್ನಂಗ ಮುಂದೆ ನಿಂತ ದಗದ ತಗೊಂಡ್ರ ನಾಳೆಗೆ ಬರೋರ್ಸಕ್ಕೆ ಬರೋದು ಹೊಲಕ್ಕ. ಕಿರಿಕಿರಿ ಮಾಡಿದ್ರೆ ಯಾರು ಬಂದು ದುಡಿತಾರ? ಆ ಎಲ್ಲ ಮಾಡ ದಗದ ಮಾಡತ್ತಾರಲ್ಲ.
ಮಾಡೋ ದಗದ ಮಾಡ್ತಾರಂತ ಹೇಳಿ ಸುಮ್ಮನ ಕುಂತ್ರ ಗಿಡದ ಬಡ್ಡ್ಯಾಗ ಆರಾಮ್ ಕುಂತು ಹೊತ್ತು ಕಳೆದ ಮನಿಗ್ ಹೊಕ್ಕಾರ. ಅದಕ್ಕ ಹೇಳಿಲ್ಲನ ಶಾಸ್ತ್ರ, ಹಾಳು ಮಾಡಿದ್ದ ಹಾಳು ಅಂತ ಹೇಳಿ. ಅಷ್ಟ ಅಲ್ಲ, ಹಾಳು ಮಾಡಿದ್ದ ಹಾಳು, ಮಗ ಮಾಡಿದ್ದ ಮಧ್ಯಮ, ತಾ ಮಾಡಿದ್ದು ಶ್ರೇಷ್ಠ ಅಂದಾರ ಸರ್ವಜ್ಞ ಮೂರ್ತಿಗಳು.
ಇಂಥ ಮಾತಾಡಕ್ ಬರಬ್ಬರಿ ಇದೀ ನೀನು, ಆದ್ರೆ ಯಾರ ರೀತಿ ಹೆಂಗ್ ನಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಯಾವ ನೋಡಿದ್ರೆ ಸಿಟಕ್ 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 ಮಾಡಕ್ ಗೊತ್ತ.
ಸಿಟಕ್ ಸಿಟಕ್ ಮಾಡೋದು, ಕಿರಿಕಿರಿ ಮಾಡೋದು ನಿಮ್ಮ ಒಳ್ಳೇದಕ್ಕ. ನಿಮ್ಮಂಗ ಹೆಂಡ್ರ ಮಾತು ಕೇಳ್ಕೊಂಡು ಹೋದ್ರ ಇದ್ದದ್ದನ್ನೆಲ್ಲ ಮಾರ್ಕೊಂಡು ಮತ್ತೊಬ್ರ ಹತ್ರ ಕೈ ಒಡ್ಬೇಕಾಕತಿ.
ಅದು ಎಲ್ಲ ಗೊತ್ತಾಗೈತಲ್ಲ, ನೀ ಏನ್ ನಮ್ ಸುಖ ಸಂಬಂಧ ಬಡ್ದಾಡಾಕತ್ತಿಲ್ಲ. ಯಾವ ಸುಖ ಸಂಬಂಧ ನಾವ್ ಮನ್ಯಾಗ ಇರ್ಬೇಕಪ್ಪ? ನಮ್ದು ಬಿಡು, ನಮ್ ನಂಬಿ ಬಂದಾರ ಅವ್ರು, ಅವ್ರ ಸದ್ಕೆ ನಿನ್ ಸಂಬಂಧ ಅನ್ಸೋದಾಗೈತಿ. ಏಟಾದಟ್ ಮಂದಿ ತೆಗ್ ದುಡಿತೀವಿ, ದುಡಿದ್ರ ಬದುಕ್ತೀವಲ್ಲ. ಆದ್ರ ಮನುಷ್ಯಾಗ ಮೊದಲ ನೆಮ್ಮದಿ ಬೇಕು. ಅದ ನೆಮ್ಮದಿ ಮನ್ಯಾಗ ಇರ್ಲಿಕ್ಕದ ಏನ್ ಸುಡೋದೈತಿ?
ಏನಂತಲೇ ಇದ ಮಾತ ಇನ್ನೊಂದು ಸಲ ಏನಾರ ಮಾತಾಡಿದ್ರ ಜಾಡ್ಸ್ ಒದ್ದು ಬಿಡ್ತೇನೆ ಮಗನ ನಿನ್ನ.
ರೀ ಏನೋ ಮಾತಾಡೋದೈತೆ ಅಂತ ಹೇಳಿದ್ರಲ್ಲ,
ನನ್ನ ತಮ್ಮನ ಮನಸ್ಸಿನಾಗ ಮನಿ ಬ್ಯಾರೆ ಮಾಡ್ಬೇಕು ಅನ್ನೋ ವಿಚಾರ ಬಂದೈತಿ. ಅಂದ ಬಳಕ ಅಪ್ಪನಿಂದ ಅವ್ನಿಗೆ ಎಷ್ಟು ಕಿರಿಕಿರಿ ಆಗಿರ್ಬೇಕು. ಅವನದು ಒಬ್ಬಂದ ವಿಚಾರ ಮಾಡಾಕತ್ತಿಲ್ಲ ನಾ, ನಮ್ಮ ಅಪ್ಪನಿಂದ ನಿಮಗೂ ಎಷ್ಟು ಕಿರಿಕಿರಿ ಆಗಿರ್ಬೇಕು. ನೀ ಬಾಯಿ ಸತ್ತಕ್ಕಿ ನೀನು ನನ್ನ ಮುಂದೆ ಏನು ಹೇಳೋದಿಲ್ಲ, ಅವನಂತೆ ಅದು ಬಾಯಿ ಸತ್ತಿದ್ದು ಅದು ಏನು ಅನ್ನೋದಿಲ್ಲ. ಹಿಂಗಂಜಂಜಿ ನೀವು ಬಾಳೆ ಮಾಡಾಕತ್ತೀರಿ. ಯಾರ ಸಂಬಂಧ? ನನ್ನ ಸಂಬಂಧ, ನಮ್ಮ ತಮ್ಮನ ಸಂಬಂಧ, ಮನಿ ಚಂದ ಇರ್ಲಿ ಅನ್ನೋ ಸಂಬಂಧ. ಆದ್ರ ಇದು ಅಪ್ಪಗ ತಿಳಿವಲ್ದು. ಹಿರಿಯ ಮನುಷ್ಯ ಆಗಿ ಒದರಾಡ್ಕೋತ ನಿಂತೀವಿ ಅಂದ್ರ ಸುಮ್ಮನೆ ಬಾಯಿ ಮಾಡ್ತಾನ. ಓಣ್ಯಾನ ಮಂದಿಗೆ ವಜ್ಜಾಗ್ಯಾನ, ಊರಾಗ ವಜ್ಜಾಗ್ಯಾನ. ಅದಕ್ಕಾಗಿ ನಿನಗೂ ನಮ್ಮ ಅಪ್ಪನಿಂದ ತ್ರಾಸಾಗೈತಿ, ನೋವು ಆಗೈತಿ. ಮನಿ ಬ್ಯಾರೆ ಮಾಡೋಣ.
ಮನಿ ಬ್ಯಾರ್ ಮಾಡೋದ್ ಬ್ಯಾಡ್ರಿ. ಬಂದ್ ಸೊಸ್ತಾರ ಮನಿ ಬ್ಯಾರ್ ಮಾಡಿದ್ರ ಅಂತೇಳಿ ನಮಗೂ ಕೆಟ್ಟ ಹೆಸರು ಬರ್ತೈತಿ, ಮತ್ತ ನನ್ ತವ್ರ ಮನೆಗೂ ಕೆಟ್ಟ ಹೆಸರು ಬರ್ತೈತಿ. ಬ್ಯಾಡ.
ಮನಿ ಬ್ಯಾರೆ ಆದ್ರ ಯಾವ ವಿಚಾರ ಎಲ್ಲಿ ಹೊಕ್ಕಾವತ್ತ ನೀ ತಿಳ್ಕೊಂಡು, ನಾ ತಿಳ್ಕೊಂಡಿನಿ, ಅವನು ತಿಳ್ಕೊಂಡಾನ, ಆಕಿನೂ ತಿಳ್ಕೊಂಡಾಳ. ಆದ್ರೆ ಮನಿ ನಡೆಸೋ ನಮ್ಮ ಅಪ್ಪನ ತಿಳ್ಕೊಂಡಿಲ್ಲಲ್ಲ. ಯಾರಿಗೇನು ಅನ್ನೋದೈತಿ? ಏನಾರ ಆಗಲಿ, ಆದ್ರ ನನ್ನ ಮನಸ್ಸ ನನ್ನ ತಮ್ಮನ ಮನಸ್ಸ ಮುರ್ಲಾರಂಗ ನೋಯ್ಲಾರಂಗ ನೋಡ್ಕೊರೆ.
ನಾವೇನ್ರ ಅಂದೀವೇನ್ರಿ? ಕೈ ಮುಗಿದ್ ನಮ್ಗೆ ಯಾಕೆ ವಜ್ಜೆ ಮಾಡ್ತೀರಿ?
ನಮ್ಮ ಅಪ್ಪನಿಂದ ನಿನಗೆ ನನ್ನ ತಮ್ಮನಿಂದ ಸಂಸಾರದಾಗ ಇಟ್ಟು ವಜ್ಜೆ ಆಗೈತಿ. ಅದನ್ನೇನು ವಿಚಾರ ಮಾಡುವಲ್ಲಿ ನೋಡೋಣ ತಗೋ, ಆದ ಹಂಗೆ ಆಕೈತಿ. ಏನ ಆದರೂ ನನಗೆ ನೀನು, ನಿನಗೆ ನಾನು, ನನ್ನ ತಮ್ಮಗ ನನ್ನ ತಮ್ಮನ ಹೆಂಡತಿಗೆ ಒಬ್ರಿಗೊಬ್ರು ಆಗೋಣ. ಯಪ್ಪ, ಆ ಗ್ಯಾಂಗ್ನವ್ರು ಬಂದಾರ, ಆ ಕಬ್ಬು ಕಡ್ಯಾಕ ಒಯ್ಯಾಕ ಬಂದೈತಿ.
ಹಾ?
ಸಕ್ರೆ ಚಾಪಡಿ ಬಿಡಾಕತ್ತಾರ, ಸ್ವಲ್ಪ ರೊಕ್ಕ ಕೊಡು, ತಂದು ಕೊಡ್ತೀನಿ ಅವ್ರಿಗೆ.
ಏ, ಅವ್ರಿಗೆ ಪಗಾರ ಕೊಡುದಿಲ್ಲ, ಮತ್ತ್ಯಾಕ ಸಕ್ರಿ ಚಾಪುಡಿ ಕೊಡಿಸ್ಬೇಕು ನಾವ್ ಅವ್ರಿಗೆ? ತಮ್ಮ ಪಗಾರದಾಗ ಮಾಡ್ಕೊ ಅಂತ ಹೇಳ ಮಕ್ಕಳಿಗೆ.
ಯಪ್ಪ, ಹಂಗ ಮಾತಾಡಕ್ ಹೋಗ್ಬೇಡ. ಮೊದಲ ಗ್ಯಾಂಗ್ ಸಿಗಾಕ್ತಾರಿಲ್ಲ ಯಪ್ಪ, ಏನಂದ್ ಕರ್ಕೊಂಡ್ ಬಂದೀವಿ, ಸ್ವಲ್ಪ ಕೊಡು, ಏನ್ ಆಕೈತಿ? ಆ
ಕಬ್ಬುನು ಬೆಳೆದ್ ನಿಂತೈತಿ, ಗ್ಯಾಂಗ್ ಮಂದಿನೂ ಬಾಳ ಬಂದಾರ ಅಂತಿದಿ. ಅಂದ್ಮ್ಯಾಲ 1 ಕಿಲೋ ತಂದು ಕೊಡು ಸಾಕು ನೀನ. ಒಂದ್ ಅರ್ಧ ಕಿಲೋ, ಯಾಕೆ ಅರ್ಧ ಕಿಲೋ, ಪಾವ್ ಕಿಲೋ ಚಾ ಪುಡಿ ಕೊಡ್ಸು, ಆಕತ್ತಲ್ಲ ಅಷ್ಟ, ಅಷ್ಟ್ ಕೊಟ್ಟು ಮುಗಿಸು.
ಯಪ್ಪ, ಏಳೆಂಟು ಜೋಡಿ ಬಂದವ ನಮ್ಮ ಹೊಲ್ದಾಗ, ಗುಡಾರ ಹಾಕ್ಯಾರ ಎಲ್ಲಾ ಕೊಡು. 1 ಕಿಲೋ ಅಂತಿಲ್ಲ, 1,000 ರೂಪಾಯಿ ಕೊಡು, ಅದೇನೋ ಅಂತ ತಂದು ಕೊಡ್ತೀನಿ. ಚಾ ಪಾನಿ ಅಟ್ಟೆ ಅಲ್ಲ, ಅವ್ರ ಊಟ ಗಿಟಕ್ ಬೇಡ್ಯಾರೇನ?
1000 ರೂಪಾಯ ಅಲ್ಲ ಮಗನ ದಾನ ಸುರ್ಕಣ. ಏಯ್, 100 ರೂಪಾಯಿ ಕೊಡ್ತೇನಿ, ತಂದು ಕೊಡ, ಅಷ್ಟ್ರಾಗ ಮುಗಿಸ್ಕೊ ನಾ ಮಕ್ಕಳಿಗೆ.
ಏನ್ ಮಾಡುದು, ಎಷ್ಟು ದುಡಿದ್ರು ಮನ್ಸಿಗೆ ನೆಮ್ಮದಿನೇ ಇಲ್ಲ.
ಮಾವ, ದೊಡ್ಡ ಮಾವಾಗ ನೀವು ಎದ್ರ ಎದ್ರ ಮಾತಾಡ್ತೀರಿ, ಅದಕ್ಕ ನಿಮ್ಗೆ ನೆಮ್ಮದಿ ಇರ್ಲಾರ್ದಂಗ ಆಗೈತ.
ಇದ್ದಿದ್ದ ಮಾತಾಡ್ತೀವಿ ಓ ಮರೆಯ, ಅದೇನೋ ಆತಾರಲ್ಲ, ಇದ್ಕಿದ್ದಂಗ ಮಾತಾಡೋದು ಎದ್ದು ಬಂದ್ ಎದಿಗ್ ಹೋತ್ರತ್ತ, ಹಂಗಾಗೈತ್ ನಮ್ಮ ಪಾಳೆ.
ನೀವಿಬ್ರು ಗಂಡ ಹೆಂಡತಿ ಮಾತಾಡಿದ್ದ ಮಾವನ ಮುಂದೆ ಯಾಕೆ ಹೇಳ್ತೀರಿ ಹೋಗಿ? ಅವ ಮೊದ್ಲೇ BP candidate ಅದ.
ಅದಕ್ಕ ಮರಯ ನಾವೇನು ಬಾಳ ತಲೆ ಕೆಡಿಸ್ಕೊಳ್ಳಲ್ಲ. ಅವನ ಎಷ್ಟ್ ಒದರ್ತಾನ ಒದರ್ತಾನ, ತಾನು ಸುಮ್ಮಕ್ಕನ. ಸಾಕಾಗಿತ್ತು ಅವ್ನ ಸಂಬಂಧ ನಮ್ಗೆ.
ಆಗ್ಲೇ ಕುರಿ ಬಿಡಿಸ್ಬಿಟ್ಟಿಯಲ್ಲೋ ಯಪ್ಪ.
ಯಪ್ಪ, ಗಡ್ಡಿ ಎಲ್ಲ ತಂದು ಇಲ್ಲಿ ವಾಳೆ ಹಾಕೈತಿ. ಏನಾದ್ ಕುರಿ ಮೇಯ್ದ್ರೆ ಏನೈತೆ ಅದ್ರಾಗ?
ಅದಾವ ನೋಡು, ಇನ್ನೂ ಒಂದೊಂದು ಗಡ್ಡೆ ಅದಾವ ನೋಡ್ರಿ, ಹಿಂಗ್ಯಾಕ್ ಮಾಡಾಕತ್ತೀರಿ?
ಅವೆಲ್ಲ ಸತ್ತಾಳ. ಒಟ್ಟು ನಿನ್ಗಾಗ್ಲತ್ ಬಡ್ಕೊಂಡ್ರೆ ಹೆಂಗ? ಪಾಪ ಅವು ಮೂಕ ಪ್ರಾಣಿಗಳು ಅದಾವ, ಅವು ತಿನ್ಲಿ ಬಿಡು.
ಏನು ಮೂಕ ಪ್ರಾಣಿಲೇ ಯಪ್ಪ, ಹಿಂಗ ಬಂದವ್ರನ್ನೆಲ್ಲ ಹೊಲದಾಗ ಹೊಗಸ್ಕೊಂತ ನಿಂತ ಬಿಡು. ನಾಳೆ ಜೋಳನೂ ಬರ್ದಿಲ್ಲ, ಗೋಧಿನೂ ಬರ್ದಿಲ್ಲ, ಒಂದು ಪಾಕೆಟ್ ಉಳ್ಳಾಗಡ್ಡಿನೂ ಬರ್ದಿಲ್ಲ, ಅವಾಗೇನ್ ಮಾಡವ?
ಹೆಂಗಾರ ಹಿರಿ ಮನುಷ್ಯ ಆದಿ ಮರಯ. ಅಲ್ಲ, ಮುದ್ದಮ್ ಹೊಲ್ದಾಗ ಕುರಿ ಕುಂದರ್ಸ್ತಾರ, ಹೋಗಿಸ್ಬೇಡ ಅಂತ ಹೇಳ್ತಿಲ್ಲ.
ಕುಂಡ್ರಸ್ಪ, ಹೊಲ್ದಾಗ ಕುರಿ ಕುಂಡ್ರಸು. ಏನು ಹುಟ್ಟಿದಿರ್ಲಿ ನಾನು ಹೊಟ್ಯಾಗ? ಆ ಮಗನು ನನ್ನ ಮಾತು ಕೇಳುವಲ್ಲ, ನೀನು ನನ್ನ ಮಾತು ಕೇಳುವಲ್ಲಿ. ಆ ಹೆಂಡ್ರ ಮಾತು ಕೇಳಾಕತ್ತಿರ್ಲಿ, ನನ್ನ ಮಾತು ಕೇಳಬೇಡ್ರಿ, ಹೆಂಡ್ರ ಮಾತು ಕೇಳ್ರಿ ಮಕ್ಕಳ, ಕೇಳ್ರಿ. ನಿಮ್ಮನ್ನು ಕೇಳ್ರಿ, ನಿಮ್ಮವ್ರು ನಿಮ್ಮನ್ನ ಹೇಳ್ತೇನೆ ನಿಮ್ಮನ್ನ. ನನ್ನ ಮಕ್ಕಳ ತಲೆ ತುಂಬಿ ಈ ಮನಿನ ಬ್ಯಾರೆ ಮಾಡಾಕತ್ತೀರಿ. ಹಂಗೇನಾರ ನನ್ನ ಮಕ್ಕಳನ್ನ ನನ್ನಿಂದ ದೂರ ಮಾಡಿದ್ದ ಖರೆ ಆತು ಅಂತಂದ್ರ ಖಾಯಂ ನೀವು ನಿಮ್ಮ ತಾಯಿಯವ್ರ ಮನ್ಯಾಗ ಇರ್ಬೇಕಾಗತ್ತ, ತಿಳ್ಕೊರಿ.
ಮಾವರ, ಬಂದವ್ರ ಮುಂದ ವಾದವ್ರ ಮುಂದ ಚೀತು ಅಂತ ಹುಗುಳ್ ಮಾತಾಡ್ತೀರಿ, ನಮಗೂ ಆಸೆ ಆಗೋದಿಲ್ಲನ್ರಿ ಮಾವರ.
ಎಲ್ಲರೇ ಹೋಗ್ಬೇಕಂದ್ರ ಬರ್ಬೇಕಂದ್ರ ನಿಮ್ ಕೇಳೇ ಹೋಗ್ಬೇಕ್ರಿ. ಅಷ್ಟು ನಮ್ಗ್ ಸ್ವತಃ ಇಲ್ಲೇನ್ರಿ?
ಯಾಕೋ ನಿಮ್ಮ ಬ್ಯಾಳಿ ಬೇಯ್ಬಲ್ದು ಅಂತ ಕಾಣಕತ್ತಲ್ಲ, ನಿಮ್ಮ ಗಂಡುಗಳು ಕಿವಿ ತುಂಬಾಕತ್ತೀರ ನಾನು. ಅದಕ್ಕ ಅವು ನನ್ನ ಹತ್ರ ಬಂದು ಒದರ್ಕೊಂತಾವ.
ಮಾವ, ನೀ ಏನು ನಿನ್ ಲೆವೆಲ್ ಏನು? ಮನ್ಯಾಗ ನಿನಗೆ ಈ ನಮ್ನಿ ಕಿರಿಕಿರಿ ಕೊಡಕತ್ತಾರ?
ನಾ ಇಷ್ಟದೇನಂತಾನೆ ಇವ್ರು ಇಲ್ಲಿಗೆ ಅದಾರ. ನಾ ಏನಾರ ಇವ್ರನ್ನ ಇಷ್ಟೊತ್ತಿಗೆ ಸೈಲಿ ಬಿಟ್ಟಿದ್ನಿ ಅಂದ್ರ ನನ್ನ ಫೋಟೋ ಗ್ವಾಡಿ ಮ್ಯಾಲೆ ಇರ್ತಿತ್ತು.
ಬಂದರ್ ಮುಂದ ವಾದರ್ ಮುಂದ ನಮ್ದು ಮರ್ಯಾದೆ ತೆಗಿತೀರಿ, ನಿಮ್ದು ಮರ್ಯಾದೆ ತಕ್ಕೊಂತೀರಿ. ಅಲ್ಲ, ನಾವ್ ಯಾವಾಗ ಅಂದೀವಿ ನಿಮ್ಗ ಹಂಗತೆ?
ನನ್ನ ಮುಂದೆ ಅಂದಿರ್ಲಿಕ್ಕಂದ್ರುನು ನಿಮ್ಮ ಗಂಡುಗಳು ಮುಂದೆ ಅಂದಿರ್ತೀರಿ, ಇಲ್ಲ ನಿಮ್ ಮನಸ್ಸಿನಾಗ ಅನ್ಕೊಂಡಿರ್ತೀರಿ. ನೋಡ, ನೀವ್ ಈ ಮನೆಗಿಂದ ಹೋಗೋದ ಖರೆ ಆತಂದ್ರ ಈ ಮನೆಗಿಂದ ನಿಮಗ್ ಏನೇನು ಸಿಗುದಿಲ್ಲ, ಏನೇನು ಇಲ್ಲ ಅಂದೆ.
ನಾವೇನು ಈ ಮನೆಯಿಂದ ಏನು ಆಸೆ ಪಟ್ಟಿಲ್ಲ ಅಲ್ರಿ.
ನೋಡಿದೆ ನೆಳೆಯ, ಮದುವೆ ಆದ್ರೆ ಏನಾಕತಿ ಅನ್ನೋದು ನೋಡಿದೆ. ನನ್ನ ಮಕ್ಕಳು ಹೆಂಡ್ರ ಕೈಗೊಂಬೆ ಆಗ್ಬಿಟ್ಟಾರ. ನೋಡ್ಲಿ ಹುಡುಗ, ನೀ ಏನಾರ ನಾ ಹೇಳ್ದಂಗೆ ಕೇಳ್ಕೊಂಡು ಹೋದಿ ಅಂದ್ರ ಈ ಆಸ್ತಿ ಎಲ್ಲ ನಿಂದ ಹೋಗ್.
ಮಾವ, ಇವ್ರೆಲ್ಲ ಕೈ ಬಿಟ್ರು ನಿಮ್ ಮಳೆಯಾಗಿ ನಾ ನಿನ್ ಕೈ ಬಿಡಂಗಿಲ್ಲ.
ಹಾ.
ಹಾ.
ಬಾಪರೇ ಬಾರ್ಲೆ.